ನೋಡಿದ್ರೆ
ಅವರು ಕೆಲವೊಂದು ಇಂಟರ್ವ್ಯೂ ನೋಡಿದ್ರೆ ಗೊತ್ತಾಗುತ್ತೆ ಅವ್ರ ಉದ್ದೇಶ ಏನಿದೆ ಅಂತ ಅಂದ್ಬಿಟ್ಟು. ಹೋದರೆ ನಿಜವಾಗ್ಲೂ ಖುಷಿ ಆಗುತ್ತೆ. ಯಾಕೆಂತಂದರೆ he looks like a strong contender.
ಎಲ್ಲರೂ cacroch sudi ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೀವು ನೋಡಿ.
ಅವ್ರು ಹೋದರೆ ತುಂಬ ಚೆನ್ನಾಗಿ ಆಡ್ತಾರೆ ಅನ್ನೋ ನಂಬಿಕೆ ನನಗೂ ಇದೆ.
ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಾ ಇದೆ 28ರಿಂದ. ಏನು ಹೇಳಕ್ ಇಷ್ಟಪಡ್ತಾ ಇದ್ದೀರಾ?
ಆಲ್ರೆಡಿ ಎಲ್ಲರೂ ತಯಾರಿ ನಡೆಸಿ ಹೊರಟಿದ್ದಾರೆ. ಹೋಗ್ತಿರೋರು ಎಲ್ರಿಗೂ ಒಳ್ಳೇದಾಗಲಿ, ನನಗೆ ಗೊತ್ತಿರೋರು ಇರಲಿ, ಅವ್ರನ್ನ ನಾನು ಸಪೋರ್ಟ್ ಮಾಡೋ ಹಾಗಾಗಲಿ. ನಾನು ಸಪೋರ್ಟ್ ಮಾಡಿದ್ರು ಇನ್ನೂ ಚೆನ್ನಾಗಿ ಆಡಬೇಕು ಅನ್ನೋಂಥ ಹುಮ್ಮಸ್ ಅವ್ರಿಗೆ ಮನೆ ಒಳಗಡೆನೆ ಗೊತ್ತಾಗಬೇಕು, ಹಂಗಾಡಲಿ.
ಒಂದು ಥೀಮ್ ಹೇಳಿದ್ರು, ಈ ಸಲ ಬಿಗ್ ಬಾಸ್ ನೀವು ಅನ್ಕೊಂಡ ರೀತಿ ಇರಲ್ಲ, ಯಾರ್ಯಾರು ಗೆಸ್ ಮಾಡ್ತಾ ಇದ್ರೆ ಆ ರೀತಿ ಬೇರೆನೇ ಇರುತ್ತೆ ಅಂತೇಳಿ sudeep ಸರ್ ಒಂದು ಹಿಂಟ್ ಕೊಟ್ಟರು. ಯಾವ ರೀತಿ ಇರ್ಬೋದು ಅಂತ
ಯಾವಾಗ ತಾನೇ ಅಲ್ಲ, ಯಾವಾಗ ತಾನೇ ಬಿಗ್ ಬಾಸ್ ಒಂದು ಸೀಸನ್ ಥರನೇ ಇನ್ನೊಂದು ಸೀಸನ್ ಇರುತ್ತೆ ಹೇಳಿ? ಪ್ರತಿ ಸಲ ಒಂದು ಯೂನಿಕ್ ಆಗಿ ಯೋಚನೆ ಮಾಡ್ತಾರೆ. That's the creativity of Bigg Boss team. Bigg Boss ತಂಡ ಅಷ್ಟು ಚೆನ್ನಾಗಿ ಕ್ರಿಯೇಟಿವ್ ಆಗಿ ಯೋಚನೆ ಮಾಡ್ತಾರೆ. ಆ್ಯಂಡ್ ಪ್ರತಿ ಸಲ ವಿಭಿನ್ನವಾಗಿಯೇ ಇರುತ್ತೆ. ಯಾವ್ದು ರಿಪೀಟ್ ಆಗಿರುತ್ತೆ ಹೇಳಿ ನೋಡೋಣ. ತುಂಬ ವೆರಿ ವೆರಿ ಲೆಸ್ ಕೇಸ್ ಯಾವುದೋ ಒನ್ ಟಾಸ್ಕ್ ರಿಪೀಟ್ ಅನಿಸ್ಬಹುದು, ಅಥವಾ ಅದು ಎಷ್ಟೋ ವರ್ಷ ಆದಮೇಲೆ ನಾವು ಮತ್ತೆ ನೋಡಿರ್ಬೋದು. ಅದರಲ್ಲೂ ಒಂದು ಹೊಸತನ ಇದ್ದೇ ಇರುತ್ತೆ. ಅಂದರೆ ಇನ್ನೆಲ್ಲೋ ಒಂದು ಕಡೆ ನೋಡಿರುವಂಥ ಗೇಮ್ನ ಇನ್ಕ್ಲೂಡ್ ಮಾಡಿರ್ಬೋದು ಹೊರತು ನಿಮಗೆ ಬಿಗ್ ಬಾಸ್ ಯಾವತ್ತೂ ರಿಪೀಟ್ ಆಗೋಕ್ಕೆ ಚಾನ್ಸ್ ಇಲ್ಲ, ವಿಭಿನ್ನವಾಗಿಯೇ ಇರುತ್ತೆ. ಈ ಸತಿ ಇನ್ನೊಂದು ಹೆಜ್ಜೆ ಮೇಲೆ ಹೋಗಿರ್ಬೋದು, ಇನ್ನೊಂದು ಎಕ್ಸ್ಟ್ರಾ ಕ್ರಿಯೇಟಿವ್ ಟೀಮ್ ಆ್ಯಡ್ ಆಗಿ ಏನಂತಾರೆ ಇಬ್ಬರು ಕ್ರಿಯೇಟಿವ್ ತಲೆ ವರ್ಕ್ ಆಗಿರಬಹುದು, ಇನ್ನೂ ಸ್ಟ್ರಾಂಗ್ ಆಗಿ ಬರಬಹುದು.
ಕ್ರಿಯೇಟಿವಿಟಿ ಅಂದ್ರೆ ಈ ಸಲ ಬಿಗ್ ಬಾಸ್ ಒಂದು ಇತಿಹಾಸದಲ್ಲಿ ಫಸ್ಟ್ ಟೈಮ್ ಒಬ್ಬ ಸ್ಪರ್ಧಿಯಿಂದ ಫೀಲ್ಡ್ ಇಳಿಸಿ ರಿವ್ಯೂ ತಗೊಂಡಿದ್ದಾರೆ. ಈ ಸಲ ಬಿಗ್ ಬಾಸ್ಗೆ ನಾನು ಹೋಗ್ತಾ ಇದ್ದೇನೆ ಅಂತ. ಅದೆಲ್ಲರೂ cacroch sudi ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೀವು ನೋಡಿದ್ರೆ
ಅವರು ಕೆಲವೊಂದು ಇಂಟರ್ವ್ಯೂ ನೋಡಿದ್ರೆ ಗೊತ್ತಾಗುತ್ತೆ ಅವ್ರ ಉದ್ದೇಶ ಏನಿದೆ ಅಂತ ಅಂದ್ಬಿಟ್ಟು. ಹೋದರೆ ನಿಜವಾಗ್ಲೂ ಖುಷಿ ಆಗುತ್ತೆ. ಯಾಕೆಂತಂದರೆ he looks like a strong contender. ಅವ್ರು ಹೋದರೆ ತುಂಬ ಚೆನ್ನಾಗಿ ಆಡ್ತಾರೆ ಅನ್ನೋ ನಂಬಿಕೆ ನನಗೂ ಇದೆ.
Thank you.
Thank you, thank you, thank you. And big ಬಾಸಲ್ಲಿ ಹೋಗೋರೆಲ್ರಿಗೂ, ಆಡೋರೆಲ್ರಿಗೂ ತುಂಬ ಒಳ್ಳೆಯದಾಗಲಿ. ಸಾಧ್ಯ ಆದಷ್ಟು ಪ್ರಾಕ್ಟಿಕಲಾಗಿ ಯೋಚನೆ ಮಾಡಲಿ ಅವರು, ಸಾಧ್ಯ ಆದಷ್ಟು ಸಖತ್ತಾಗಿ ಎನರ್ಜಿ ಕೊಡಲಿ, ಅವ್ರು ಇನ್ನೊಬ್ರಿಗೆ ಇನ್ಸ್ಪಿರೇಷನ್ ಆಗೋ ರೀತಿಯಲ್ಲಿ ಆಡಲಿ ಅಂತ ಕೇಳ್ಕೊಳ್ತೀನಿ. All the very best to every contestant.